ನಮಸ್ಕಾರ, ನನ್ನ ಹೆಸರು ಉಮಾ ನಾಗರಾಜ ಹೆಗಡೆ, ಅಂಕೋಲಾ ತಾಲೂಕು, ಹಿಲ್ಲೂರು, ಉತ್ತರ ಕನ್ನಡ ಜಿಲ್ಲೆ. ನಾನು ಈಗ ಪುರಂದರದಾಸರ ರಚನೆಯಾದಂತಹ ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ ಈ ಹಾಡನ್ನು ಹಾಡ್ತಾ ಇದ್ದೇನೆ. ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ. ಸಲ್ಲಿಗೆ ಶರಣರ ಕಥೆಯನ್ನು ಹೇಳುತ್ತ, ಸಲ್ಲಿಗೆ ಶರಣರ ಕಥೆಯನ್ನು ಹೇಳುತ್ತ, ಸಲ್ಲದ ನುಡಿಯನು ನುಡಿಯುವಿರಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ. ಕಾವಿಯ ನುಟ್ಟು ತಿರುಗುವಿರಲ್ಲ, ಕಾಮವ ಬಿಡಲಿಲ್ಲ, ಕಾವಿಯ ನುಟ್ಟು ತಿರುಗುವಿರಲ್ಲ, ಕಾಮವ ಬಿಡಲಿಲ್ಲ, ನೇಮ ನಿಷ್ಠೆಗಳ ಮಾಡುವಿರಲ್ಲ, ತಾಮಸ ಬಿಡಲಿಲ್ಲ, ನೇಮ ನಿಷ್ಠೆಗಳ ಮಾಡುವಿರಲ್ಲ, ತಾಮಸ ಬಿಡಲಿಲ್ಲ, ತಾನೊಂದರಿಯದೆ ಪರರಲಿ ತಿಳಿಯದೆ, ತಾನೊಂದರಿಯದೆ ಪರರಲಿ ತಿಳಿಯದೆ, ನರಕದ ಕೂಳಿಲಿ ಬೀಳುವಿರಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ. ಗುರುವಿನ ಸೇವೆಯ ಮಾಡುವಿರಲ್ಲ, ಗುರುತಾಗಲೇ ಇಲ್ಲ, ಗುರುವಿನ ಸೇವೆಯ ಮಾಡುವಿರಲ್ಲ, ಗುರುತಾಗಲೇ ಇಲ್ಲ, ಪರಿಪರಿ ದೇಶವ ತಿರುಗುವಿರಲ್ಲ, ಪೊರೆವವರ್ಯಾರಿಲ್ಲ, ಪರಿಪರಿ ದೇಶವ ತಿರುಗುವಿರಲ್ಲ, ಪೊರೆವವರ್ಯಾರಿಲ್ಲ, ಅರಿವೊಂದರಿಯದೆ ಆಗಮ ತಿಳಿಯದೆ, ಅರಿವೊಂದರಿಯದೆ ಆಗಮ ತಿಳಿಯದೆ, ನರಕದ ಕೂಳಿಲಿ ಬೀಳುವಿರಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನೂ ಬಲ್ಲೆ ಎನ್ನುವಿರಲ್ಲ. ಬ್ರಹ್ಮಜ್ಞಾನಿ ಎನ್ನುವಿರಲ್ಲ, ಹಮ್ಮನು ಬಿಡಲಿಲ್ಲ, ಬ್ರಹ್ಮಜ್ಞಾನಿ ಎನ್ನುವಿರಲ್ಲ, ಹಮ್ಮನು ಬಿಡಲಿಲ್ಲ, ಸುಮ್ಮನೆ ಯಾಗವ ಮಾಡುವಿರಲ್ಲ, ಹೆಮ್ಮೆಯ ಬಿಡಲಿಲ್ಲ, ಸುಮ್ಮನೆ ಯಾಗವ ಮಾಡುವಿರಲ್ಲ, ಹೆಮ್ಮೆಯ ಬಿಡಲಿಲ್ಲ. ಘಮ್ಮನೆ ಪುರಂದರ ವಿಠಲನ ಪಾದಕ್ಕೆ, ಘಮ್ಮನೆ ಪುರಂದರ ವಿಠಲನ ಪಾದಕ್ಕೆ ಹೆಮ್ಮೆಯ ಬಿಟ್ಟು ನೀವೆರಗಲೇ ಇಲ್ಲ. ಎಲ್ಲಾನು ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ. ಎಲ್ಲಾನು ಬಲ್ಲೆ ಎನ್ನುವಿರಲ್ಲ. ಸಲ್ಲಿಗೆ ಶರಣರ ಕಥೆಯನ್ನು ಹೇಳುತ್ತ ಸಲ್ಲದ ನುಡಿಯನ್ನು ನುಡಿಯುವಿರಲ್ಲ. ಎಲ್ಲಾನು ಬಲ್ಲೆ ಎನ್ನುವಿರಲ್ಲ, ಅವಗುಣ ಬಿಡಲಿಲ್ಲ. ಎಲ್ಲಾನು ಬಲ್ಲೆ ಎನ್ನುವಿರಲ್ಲ, ಎಲ್ಲಾನು ಬಲ್ಲೆ ಎನ್ನುವಿರಲ್ಲ. ಧನ್ಯವಾದಗಳು.